Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ Dr. Deepak Guruji ಮಾಡುವ ಪ್ರಣಾಮಗಳು. ಸೊ ಯಾರು 8, 17, 26ನೇ ತಾರೀಕಿಂದ ಜನನಾಗಿರ್ತೀರ, ಎಲ್ಲರಿಗೂ ಕೂಡ ರೂಲ್ ಆಗುವಂತ ನಂಬರ್ ಬಂದು 8 ಆಗುತ್ತೆ. ಸೊ 8ನೇ ನಂಬರ್ಗೆ 2025 ಅಂದ್ರೆ 9ನೇ ನಂಬರ್. ಸೊ ಈ ಕಡೆ ಶನಿ, ಈ ಕಡೆ ಮಂಗಳ. ಸೊ ಎರಡಕ್ಕೂ ಸೇರಿದಾಗ ಯಾವ ರೀತಿ ಕಾಂಬಿನೇಷನ್ ಸಿಗುತ್ತೆ, ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ 8ನೇ ನಂಬರ್ ನಾವ್ ಏನಂತೀವಿ, ಶನಿ ತತ್ವ ಅಂದ್ರೆ ನಿಧಾನ, ಮಂದಗತಿ ಅಥವಾ ಸ್ಟ್ರಗ್ಲಿಂಗ್ ನಂಬರ್ ಅಂತ ಹೇಳ್ತೀವಿ. ಸೊ 8ನೇ ನಂಬರ್ ಅವ್ರದ್ದು ಏನು ಅಂತಂದ್ರೆ ಅವರ ಸ್ವಂತ ಬಲನ ನಂಬುವಂತ ವ್ಯಕ್ತಿಗಳಾಗಿರ್ತಾರೆ. They are very self confident number ಅಂತ ಹೇಳ್ತೀವಿ. ಸ್ವಲ್ಪ ಈಗೋ ಅವರಲ್ಲಿ, ನಾನ್ ಕಷ್ಟಪಟ್ಟು ಮೇಲ್ ಬಂದಿದ್ದೀನಿ, ನಾನ್ ಯಾರಿಗೆ ಇನ್ನೊಬ್ರು ಕೇರ್ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿ ಇರುತ್ತೆ. They are very stubborn. ಹಿಡ್ದಿದ್ದೆ ಅವ್ರ ಹಠ, ಹಿಡ್ದಿದ್ದೆ ಆಗ್ಬೇಕು ಅನ್ನೋ ಒಂದು ಹಠ ಇರುತ್ತೆ ಅವರಲ್ಲಿ. ಸೊ ಹಾಗಾಗಿ ಈ ವರ್ಷ ನೀವೇನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಹಠನ ಬಿಡ್ಬೇಕಾಗತ್ತೆ. ಯಾಕಂದ್ರೆ 9ನೇ ನಂಬರ್ ಅಂದ್ರೆ ಏನು, ಹ್ಯುಮ್ಯಾನಿಟೇರಿಯನ್ ನಂಬರ್ ಅಂತಾನೆ ಹೇಳ್ತೀವಿ, ಅಥವಾ ಮಾನವೀಯತೆಗೆ ಒಂದು ಅದ್ಭುತವಾದಂತ ನಂಬರ್ ಅಂತ ಹೇಳ್ತೀವಿ. ಸೊ ಆ 9ನೇ ನಂಬರು 8ನೇ ನಂಬರ್ ಸೇರಿದಾಗ ಅದ್ಭುತವಾದಂತ ಪ್ರೋಗ್ರೆಸ್ ಸಿಗುತ್ತೆ. ಬಟ್ ನಿಮ್ಮ ಅಪ್ರೋಚ್ ಏನಿರ್ಬೇಕು, ಪೊಲೈಟ್ ಆಗಿರ್ಬೇಕು, ಆರ್ಡರ್ ಮಾಡುವಂತದ್ ಮಾಡ್ಬಾರ್ದು. ಇದನ್ನ ನಾನ್ ಮಾಡ್ಬೋದಾ ಅಂತ ಕೇಳ್ಬೇಕು, ಅದ್ ಬದಲು ನಾನು ಇದನ್ನ ಮಾಡ್ಲಾ ಅಂತ ಕೇಳಬಾರ್ದು. ಸೊ ನಿಮ್ಮ ಅಪ್ರೋಚ್ ಕರೆಕ್ಟ್ ಆಗಿ ಇದ್ದಿದ್ದೆ ಆದ್ರೆ ನಿಮ್ಮ ಲೈಫ್ ಅಲ್ಲಿ ಅದ್ಭುತವಾದಂತ ಸಕ್ಸಸ್ ನ ನೀವು ನೋಡ್ಬೋದು ಸ್ನೇಹಿತರೆ. ಎಸ್ಪೆಷಲಿ ನಿಮ್ಗೆ ಒಂದು ಅನಾಲಿಸಿಸ್ ಆಗ್ಬೋದು, ರಿಸರ್ಚ್ ಓರಿಯೆಂಟೆಡ್ ಆಗ್ಬೋದು, ಶೇರ್ ಮಾರ್ಕೆಟ್ ಆಗ್ಬೋದು, ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಬಟ್ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಎಸ್ಪೆಷಲಿ ಪ್ರಾಪರ್ಟೀಸ್ಗೆ, ರಿಯಲ್ ಎಸ್ಟೇಟ್ಗೆ ಇನ್ವೆಸ್ಟ್ ಮಾಡಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಥವಾ ಈ ಕಮಾಂಡರ್ ವಾರಿಯರ್ ಅಂದ್ರೆ ಏನ್ ಬಳಸ್ತಾರೆ, ವಾರಿಯರ್ ಬಳಸುವಂತದ್ದು ಸೋರ್ಡ್. ಸೋರ್ಡ್ ಕತ್ತಿ ಯಾವ್ದ್ರಲ್ಲಿರುತ್ತೆ, ಸ್ಟೀಲ್ ಅಲ್ಲಿ ಇರುತ್ತೆ. ಹಾಗಾಗಿ ಸ್ಟೀಲ್ ಇನ್ವೆಸ್ಟ್ ಮಾಡ್ಬೋದು, ಗೋಲ್ಡ್ ಇನ್ವೆಸ್ಟ್ ಮಾಡ್ಬೋದು, ಸಿಲ್ವರ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ಈ ತರ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿದ್ದೆ ಆದ್ರೆ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ಬೋದು. ಅಥವಾ ಒಂದ್ ಕೆಲ್ಸ ಮಾಡ್ಬೋದು ನೀವು, ಈ ವರ್ಷ ರಿಲ್ಯಾಕ್ಸ್ ಆಗಿದ್ಬಿಟ್ಟು ಎಲ್ಲೋ ಒಂದ್ ಕಡೆ ಟ್ರಿಪ್ ಹೋಗ್ಬೇಕು ಅನ್ಕೊಂಡಿದ್ರಿ ಅಥವಾ ಏನೋ ಒಂದ್ ಮಾಡ್ಬೇಕು ಅನ್ಕೊಂಡಿದ್ರಿ, ಈ ರೀತಿ ಎಲ್ಲ ಮಾಡ್ತಾ ಬರ್ಬೋದು. ಕೆರಿಯರ್ ಅಲ್ಲೂ ಕೂಡ ತುಂಬಾ ಅಗ್ರೆಸಿವ್ ಆಗಿ ಏನು ಮಾಡಕ್ ಹೋಗ್ಬಿಡಿ, ಏನ್ ಮಾಡ್ತಾ ಬರ್ತಿದ್ರ ಅದನ್ನೇ ನೀಟಾಗಿ ಮಾಡ್ಕೊಂಡೋಗಿ ಅದನ್ನೇ ಫಾಲೋ ಮಾಡ್ತಾ ಬನ್ನಿ, ಲೈಫ್ ಅಲ್ಲಿ ಪ್ರೋಗ್ರೆಸ್ ಸಿಗುತ್ತೆ. ಅದನ್ನ ಬಿಟ್ಬಿಟ್ಟು ಜಾಸ್ತಿ ಅಗ್ರೆಸಿವ್ ಅಪ್ರೋಚ್ ತಗೊಂಡು ತುಂಬಾ ನಿಮ್ಮಲ್ಲಿ ಏನು ಅಂತಂದ್ರೆ ಆ ಆಟಿಟ್ಯೂಡ್ ಕಂಟ್ರೋಲ್ ಅಲ್ಲಿ ಇರ್ಬೇಕು. ಅಷ್ಟಿದ್ದಿದ್ದೆ ಆದ್ರೆ ನಿಮ್ಮ ಲೈಫ್ ಅಲ್ಲಿ ಒಳ್ಳೆ ಪ್ರೋಗ್ರೆಸ್ ನ ನೋಡ್ತೀರಾ ಸ್ನೇಹಿತರೆ. ಆಮೇಲೆ ನಿಮ್ಗೆ ಸೂಟ್ ಆಗುವಂತ ಫೀಲ್ಡ್ ಬಂದ್ಬಿಟ್ಟು ರಿಯಲ್ ಎಸ್ಟೇಟು, ಪ್ರಾಪರ್ಟಿ, ಸೊ ಇದು ಮತ್ತೆ ಕಬ್ಬಣದ ಸ್ಟೀಲ್ಸ್ ಆಗ್ಬೋದು, ಮೆಟಲ್ ಆಗ್ಬೋದು, ಇಂಥ ಇಂಡಸ್ಟ್ರಿಗಳು ನಿಮ್ಗೆ ಅದ್ಭುತವಾಗಿ ಸೂಟ್ ಮಾಡುತ್ತೆ. ಸೊ ಅಂತ ಕಡೆ ನೀವು ಕೈ ಹಾಕಿದಾಗ ಒಳ್ಳೆ ಪ್ರೋಗ್ರೆಸ್ ನ ನೀವು ನೋಡ್ತೀರಾ. ಯಾಕಂದ್ರೆ 8ನೇ ನಂಬರ್ ಗವರ್ನ್ ಮಾಡೋದು ಯಾರು, ಶನಿ ತತ್ವ. ಹಾಗಾಗಿ ಶನಿಗ್ ಸಂಬಂಧಪಟ್ಟಿರೋದು ಯಾವ್ದು, ಈ ಕಬ್ಬಣ ಆಗ್ಬೋದು, ಲೆದರ್ ಆಗ್ಬೋದು, ಇಂಥದನ್ನೇ ನೀವು ಮಾಡ್ತಾ ಬರ್ಬೇಕು. ನಿಮ್ಗೆ ಅದ್ಭುತವಾಗಿ ಸೂಟ್ ಆಗುವಂತ ಬ್ರೇಸ್ಲೆಟ್ಸ್ ಬಂದ್ಬಿಟ್ಟು ಕ್ಲಿಯರ್ ಕ್ವಾರ್ಟ್ಸ್ ಅನ್ನ ಯೂಸ್ ಮಾಡ್ತಾ ಬನ್ನಿ, ಅಥವಾ ಎಲ್ಲೋ ಒಂದ್ ಕಡೆ ಎಲ್ಲೋ ಸಿಟ್ರಿನ್ ಬ್ರೇಸ್ಲೆಟ್ಸ್ ನ ಯೂಸ್ ಮಾಡ್ತಾ ಬನ್ನಿ. ಇವೆಲ್ಲವೂ ಕೂಡ ನಿಮ್ಮನ್ನ ಕಾಮ್ ಆಗಿಡೋದಕ್ಕೂ ಟ್ರೈ ಮಾಡತ್ತೆ, ಮತ್ತೆ ಪ್ರೋಗ್ರೆಸ್ ಕೊಡೋದಕ್ಕೂ ಟ್ರೈ ಮಾಡತ್ತೆ. ಮತ್ತೆ ನಿಮ್ಗೆ ಸೂಟ್ ಆಗುವಂತ ಕಲರ್ಸ್ ಬಂದು ಈ ವರ್ಷ ಆರೆಂಜ್ ಆಗ್ಬೋದು, ಆರೆಂಜ್ ಆಗಲ್ಲ ರೆಡ್ ಆಗುತ್ತೆ, ಅಥವಾ ಈ ಯೆಲ್ಲೋ ಕಲರ್ ಆಗುತ್ತೆ, ಅಥವಾ ಲೈಟ್ ಕಲರ್ಸ್ ಎಲ್ಲ ಆಗುತ್ತೆ. ಸೊ ಈ ಕಲರ್ಸ್ ನೀವು ಫಾಲೋ ಮಾಡ್ತಾ ಬನ್ನಿ, ಲೈಫ್ ಅಲ್ಲಿ ಒಳ್ಳೆ ಪ್ರೋಗ್ರೆಸ್ ನ ನೋಡ್ಬೋದು ಸ್ನೇಹಿತರೆ. ಸೊ ಇಷ್ಟನ್ನ ಮಾಡ್ಕೊಂಡಿದ್ದೆ ಆದ್ರೆ there is no looking back ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.